ನೋಡಿ, ಗ್ರೇವಿ ಈ ಥರ ಆಗಿದೆ. ಸ್ಮೆಲ್ ಕೂಡ ಅಷ್ಟೇ ತುಂಬ ಚೆನ್ನಾಗಿ ಬರ್ತಿದೆ. ಸೇಮ್ ನಾವು ಮಟನ್ ಸಾಂಬಾರು ಅಥವಾ ಚಿಕನ್ ಸಾಂಬಾರು ಮಾಡಿದ್ರೆ ಯಾವ ಥರ ಸ್ಮೆಲ್ ಬರುತ್ತೆ, ಈ ಚಿಕನ್ ಫ್ರೈಗಳು ಮಾಡಿದ್ರೆ ಹೆಂಗೆ ಬರುತ್ತೆ, ಸೇಮ್ ಅದೇ ಥರನೇ ಸ್ಮೆಲ್ ಬರ್ತಾ ಇದೆ. ನೀವು ಇದನ್ನು ಪರೋಟ, ದೋಸೆ ಅಥವಾ ಚಪಾತಿಗೂ ಕೂಡ ಹಾಕೊಂಡು ತಿನ್ಬೋದು. ರೈಸ್ ಜೊತೆನೂ ಕೂಡ ತುಂಬಾ ಚೆನ್ನಾಗಿರುತ್ತೆ. ಒಂದ್ಸರಿ ಟ್ರೈ ಮಾಡಿ. Hi, hello, welcome back to Amulya Ammu YouTube channel. ಇದರಲ್ಲಿ ನಾವು ಸಿಂಪಲ್ಲಾಗಿ ಟೊಮೊಟೊ ಕರಿನ ಹೇಗೆ ಮಾಡೋದು ಅಂತ ನೋಡೋಣ ಬನ್ನಿ. ಇದು ಆ್ಯಕ್ಚುಲಿ ನಿಮಗೆ ತಿಂತಿದ್ರೇ ನಾನ್ ವೆಜ್ ಥರ ಫೀಲ್ ಆಗುತ್ತೆ, ಬಟ್ ಪೀಸಸ್ ಇರಲ್ಲ ಅಷ್ಟೇ. ಇದನ್ನ ಮೇಯ್ನ್ ಇಂಗ್ರೀಡಿಯೆಂಟ್ಸ್ ಬಂದು ಟೊಮೊಟೊ. ಟೊಮೊಟೊ ಜಾಸ್ತಿ ಯೂಸ್ ಮಾಡಿ ಮಾಡುವಂಥದ್ದು. ಫಸ್ಟ್ಗೆ ನಮಗೆ ಬೇಕಾಗಿರೋ ಸಾಮಾನುಗಳು ಬಂದು ಈರುಳ್ಳಿ. ನೀವು ಆಪ್ಷನಲ್ಲು ಸಣ್ಣ ಈರುಳ್ಳಿ ಇದ್ದರೆ, ಮನೇಲಿದ್ದರೆ ಹಾಕೊಬೋದು, ಇಲ್ಲ ಅಂತಂದರೆ ಬೇಡ. ಜೊತೆಗೆ 2ರಿಂದ 3 ಟೊಮೊಟೊ, ಜೊತೆಗೆ ಎರಡೇ ಎರಡು ಹಸಿಮೆಣಸಿನ್ಕಾಯಿ. ಇದು ಬಂದು ಪುದೀನ, ಸ್ಮೆಲ್ಗೆ, ಸಾರಿ, ಫ್ರಾಗ್ರೆನ್ಸ್ಗೆ ಅಂತ ತುಂಬ ಚೆನ್ನಾಗಿರುತ್ತೆ. ಹಾಗೆ ಒಗ್ಗರಣೆಗೆ ಕರಿಬೇವು, ಸ್ವಲ್ಪ ಜಿಂಜರ್ ಗಾರ್ಲಿಕ್ ಪೇಸ್ಟ್ ಮತ್ತು ಇದು ಕೊತ್ತಂಬರಿ ಸೊಪ್ಪು. ಹಾಗೆ ಇದ್ರ ಜೊತೆಗೆ ಪಲಾವ್ ಮಿಕ್ಸಸ್ ಕೂಡ ಬೇಕು. ಹಾಗೆ ಅದ್ರ ಜೊತೆಗೆ ಚಿಕನ್ ಮಸಾಲ ಪೌಡರು ಮತ್ತು ಗರಂ ಮಸಾಲ ಪೌಡರು, ಸ್ವಲ್ಪ ಚಿಟಿಕೆ ಅರಿಶಿನ ಪುಡಿ, ಹಾಗೆ ಖಾರದ ಪುಡಿ, ಹಾಗೆ ಕೊರಿಯಾಂಡರ್ ಪೌಡರು. ಇದ್ರ ಜೊತೆ ನಾವು ಆಲ್ರೆಡಿ ಗ್ರೈಂಡ್ ಮಾಡಿ ಇಟ್ಕೊಂಡಂತಹ ಪೇಸ್ಟು. ಇದ್ರಲ್ಲಿ ಬಂದು ಸ್ವಲ್ಪ ತೆಂಗಿನಕಾಯಿ, ಸ್ವಲ್ಪ ಗಸಗಸೆ, 1ರಿಂದ 2 ಏಲಕ್ಕಿ, ಅದ್ರ ಜೊತೆಗೆ ಚಕ್ಕೆ, ಎರಡೇ ಎರಡು ಲವಂಗ, ಕ್ಯಾಶ್ಯೂ ಕೂಡ 4ರಿಂದ 5 ಹಾಕೊಬೋದು. ಇದು ಕೂಡ ನಿಮಗೆ ಆಪ್ಷನಲ್ಲು. ಈಗ ಬನ್ನಿ, ಇಷ್ಟೇ ಇಂಗ್ರೀಡಿಯೆಂಟ್ಸ್ನಲ್ಲಿ ನಾನ್ ವೆಜ್ ಥರ ಫೀಲ್ ಆಗುವಂತಹ ಟೊಮೊಟೊ ಕರಿನ ಹೇಗೆ ಮಾಡೋದು ಅಂತ ನೋಡೋಣ. ಮೊದಲು ಕುಕ್ಕರ್ಗೆ 2ರಿಂದ 3 ಸ್ಪೂನು ಆಯಿಲ್ ಹಾಕೊಳ್ಳಿ. ಆಯಿಲ್ ಸ್ವಲ್ಪ ಕಾಯಲಿ. ಆಯಿಲ್ ಕಾದ ನಂತರ ಪಲಾವ್ ಮಿಕ್ಸಸ್ ಏನಿದೆ ಅಷ್ಟನ್ನು ಕೂಡ ಹಾಕಿ. ಇದಾದ ನಂತರ ಎರಡು ಹೇಳಿದ್ನಲ್ಲ ಹಸಿಮೆಣಸಿನ್ಕಾಯಿ, ಹಾಗೆ ಇದ್ರ ಜೊತೆ ಈರುಳ್ಳಿ. ಈರುಳ್ಳಿನ ಕೂಡ 1ರಿಂದ 2, ನೀವು ಎಷ್ಟು ಜನಕ್ಕೆ ಮಾಡ್ತಿದ್ದೀರಾ ಅದ್ರ ಮೇಲೆ ಡಿಪೆಂಡು ಮೆಷರ್ಮೆಂಟ್ ಬಂದು. ಹಾಗೆ ಇದು ಸಣ್ಣ ಈರುಳ್ಳಿ ಆಪ್ಷನಲ್ ಇದು. ಮನೇಲಿದ್ದರೆ ಏನಾದರೂ ವೇಸ್ಟ್ ಆಗ್ತಿದೆ ಯೂಸ್ ಮಾಡೋಣ ಅನ್ನೋ ಮೈಂಡ್ಸೆಟ್ ಇದ್ದರೆ ನೀವು ಹಾಕೊಬೋದು ಸಣ್ಣ ಈರುಳ್ಳಿ. ಸಣ್ಣ ಈರುಳ್ಳಿ ಹಾಕ್ಲೇಬೇಕು ಅಂತ ಏನಿಲ್ಲ. ಫ್ರೈ ಆಗಬೇಕು ಆನಿಯನ್ನು, ಕಲರ್ ಚೇಂಜ್ ಆಗಬೇಕು, ಯೆಲ್ಲೋ ಕಲರ್ ಟರ್ನ್ ಆಗುತ್ತೆ ನೋಡಿ, ಅಲ್ಲಿ ತನಕ ಸ್ವಲ್ಪ ನೀಟಾಗಿ ಬಾಡಿಸ್ಕೊಳ್ಳಿ ಈರುಳ್ಳಿನ. ಹಾಗೆ 1 ಸ್ಪೂನ್ ಜಿಂಜರ್ ಗಾರ್ಲಿಕ್ ಪೇಸ್ಟ್. ನಾವು ಯಾವುದೇ ಸಾಂಬಾರ್ಗೂ ಜಿಂಜರ್ ಗಾರ್ಲಿಕ್ ಪೇಸ್ಟ್ ಏನಕ್ಕೆ ಯೂಸ್ ಮಾಡ್ತೀವಿ ಅಂತ ಹೇಳಿದ್ರೆ, ಸ್ಪೆಷಲಿ ನಾನ್ ವೆಜ್ ಲೈಕ್ ಮಾಡೋರಿಗೆ ಗೊತ್ತಿರುತ್ತೆ, ಶುಂಠಿ ಮತ್ತು ಬೆಳ್ಳುಳ್ಳಿ ಪೇಸ್ಟ್ ಹಾಕಿದಷ್ಟು ಸಾಂಬಾರು ತುಂಬಾ ರುಚಿಯಾಗಿರುತ್ತೆ. ಜಿಂಜರ್ ಗಾರ್ಲಿಕ್ ಪೇಸ್ಟ್ ಕೂಡ ಹಸಿ ಸ್ಮೆಲ್ ಹೋಗೋ ಥರ ನೀಟಾಗಿ ಫ್ರೈ ಮಾಡ್ಕೊಳ್ಳಿ. ಈರುಳ್ಳಿ ನೀಟಾಗಿ ಬಾಡಿದೆ. ಸೊ ಬಾಡಿರೋ ಈರುಳ್ಳಿ ಜೊತೆ ಪುದೀನ, ಹಾಗೆ ನಾನು ಒಗ್ಗರಣೆಗೆ ಕರಿಬೇವು ಹಾಕೋದು ಮರ್ತ್ಬಿಟ್ಟೆ, ಇಲ್ಲೂ ಕೂಡ ಹಾಕೊಬೋದು, ಏನು ಪ್ರಾಬ್ಲಮ್ ಆಗಲ್ಲ. ಸೊ ಇದೆರಡು ನೀಟಾಗಿ ಸ್ಮೆಲ್ ಬಾರದೇ ಇರೋ ಥರ ನೀಟಾಗಿ ಫ್ರೈ ಮಾಡ್ಕೊಳ್ಳಿ ಪುದೀನಾನ.
ಇದು ಆ್ಯಕ್ಚುಲಿ ಪುದೀನ ಸ್ಟ್ರಾಂಗ್ ಇರೋದ್ರಿಂದ ನೀವು ನೀಟಾಗಿ ಫ್ರೈ ಮಾಡಿದಷ್ಟು ಸ್ಮೆಲ್ ಆದಷ್ಟು ಕಡಿಮೆ ಆಗುತ್ತೆ. ಹಾಗೆ ಹಸಿ ಫ್ರೈ ಮಾಡದೆ ಹಸಿ ಹಸಿದೆ ತಿಂದರೆ ಚೆನ್ನಾಗಿರಲ್ಲ ಬಾಯಿಗೆ. ಸೊ ಅದರಿಂದ ಅದು ನೀಟಾಗಿ ಫ್ರೈ ಆಗಬೇಕು ಪುದೀನ. 1ರಿಂದ 2 ನಿಮಿಷ ನೀಟಾಗಿ ಫ್ರೈ ಆಗಲಿ ಇದೆಲ್ಲ. ಇಂಗ್ರೀಡಿಯೆಂಟ್ಸೇ ಟೊಮೊಟೊ. ಇದಕ್ಕೆ 2ರಿಂದ 3 ಟೊಮೊಟೊ ಹಾಕಿ. ಸೇಮ್ ನಾನ್ ವೆಜ್ ಥರ ಫೀಲ್ ಆಗುತ್ತೆ, ಬಟ್ ಆದರೆ ಪೀಸಸ್ ಇರಲ್ಲ. ಒಂದ್ಸರಿ ಟ್ರೈ ಮಾಡಿ ನೋಡಿ, ಗೊತ್ತಾಗುತ್ತೆ ನಿಮಗೇನೆ. ನೀಟಾಗಿ ಬಾಡಬೇಕು. ಬಾಡೋಕ್ಕಿಂತ ಮುಂಚೆ ಸ್ವಲ್ಪ ಸಾಲ್ಟ್ ಹಾಕ್ಬಿಡಿ ಇವಾಗಲೇ. ಟೊಮೊಟೊ ಹಾಕ್ತಿದ್ದಂಗೆ ಸಾಲ್ಟ್ ಹಾಕ್ಬಿಡ್ಬೇಕು ನೀವು. ಸೊ ಅದು ನೀಟಾಗಿ ಸಾಫ್ಟಾಗಿ ಉಪ್ಪಿನಂಶ ಎಲ್ಲದಕ್ಕೂ ಕೂಡ ಹಿಡಿಯುತ್ತೆ. ರುಚಿಗೆ ಎಷ್ಟು ಬೇಕು, ನೀವು ಮಾಡ್ತಿರೋ ಕ್ವಾಂಟಿಟಿಗೆ ಎಷ್ಟು ಬೇಕು ಸಾಲ್ಟು ರುಚಿ ನೋಡಿಕೊಂಡು ಹಾಕಿ. ಅತಿ ಉಪ್ಪಾದ್ರೂ ತಿನ್ನೋಕ್ಕಾಗಲ್ಲ ಅಥವಾ ಅತಿ ಸಪ್ಪೆ ಆದ್ರೂ ಕೂಡ ಯಾವುದೇ ಅಡುಗೆನೂ ಕೂಡ ತಿನ್ಲಿಕ್ಕಾಗಲ್ಲ ನಮಗೆ. ಇದೆರಡು ನಿಮಿಷ ನೀಟಾಗಿ ಬಾಯ್ಲ್ ಆಗಬೇಕು. ಟೊಮೊಟೊ ಮತ್ತು ಮಿಕ್ಸಸ್ ಎಲ್ಲ ಬಾಯ್ಲ್ ಆಗಿದ ನಂತರ ಮಸಾಲ ಏನಿದೆ ನಾನು ಬಿಫೋರೇ ತೋರಿಸಿದ್ನಲ್ಲ, 4ರಿಂದ 5 ಮಸಾಲ, ಅದನ್ನು ನೀವು ಇದಕ್ಕೆ ಸೇರಿಸ್ಕೋಬೇಕಾಗತ್ತೆ. ಇದೆಲ್ಲ ನೀಟಾಗಿ ಬಾಡಿದೆ. ನಾನು ಫಸ್ಟೇ ತೋರಿಸಿದ್ನಲ್ಲ, ಮಸಾಲಾಸ್ ಏನೇನಿದೆ ಅದನ್ನು ನೀಟಾಗಿ ಎಲ್ಲವನ್ನು ಒಟ್ಟಿಗೆ ಹಾಕ್ಬಿಡಿ. ಅದಕ್ಕೆ ಸ್ವಲ್ಪ ಬೇಗನೆ ಮುಗಿಯುತ್ತೆ ಇದು, ತುಂಬ ಈಸಿಯಾಗಿ. ಅಯ್ಯೋ ಮನೇಲೇ ಇರ್ತೀರಾ, ಏನು ಮಾಡೋದು ಸ್ಪೆಷಲ್ ಅಂತ ಯೋಚನೆ ಮಾಡಲಿಕ್ಕೇನೆ ತುಂಬ ತಲೆನೋವು. ಅದು ಯೋಚನೆ ಮಾಡ್ತಾ ಮಾಡ್ತಾ ಟೈಮ್ ಬೇರೆ ಹೋಗ್ಬಿಡುತ್ತೆ. ಸೊ ಇದು ಆ್ಯಕ್ಚುಲಿ ನಾನು ನಮ್ಮತ್ತೆ ಇಬ್ಬರಿಗಷ್ಟೇ ಮಾಡ್ಕೊತಾ ಇರೋದು ಈ ಗ್ರೇವಿನ. ನಾವು ಎಲ್ಲ ನೀಟಾಗಿ ಫ್ರೈ ಆಗಲಿ. ಮಸಾಲ ಪೌಡರು ಫ್ರೈ ಆಗಿದ ನಂತರ ಮೊದಲೇ ರುಬ್ಬಿಟ್ಕೊಂಡಿರೋ ಮಿಶ್ರಣನ ಇದ್ರೊಳಗೆ ಸೇರಿಸಿ ನೀವು ಸ್ವಲ್ಪ ಗಟ್ಟಿಗೆ ಮಾಡ್ಕೋಬೇಕು. ಇದನ್ನು ಗಟ್ಟಿಗೆ ಮಾಡ್ಕೊಳ್ಳೋದ್ರಿಂದ ನೀವು ರೈಸ್ಗೂ ಕೂಡ ಯೂಸ್ ಮಾಡ್ಬೋದು. ಅದ್ರ ಜೊತೆ ಪರಾಟ, ದೋಸೆ ಕೂಡ ನೀವು ಯೂಸ್ ಮಾಡ್ಕೊಂಡು ಆರಾಮಾಗಿ ತಿನ್ಬೋದು. ತುಂಬಾ ಚೆನ್ನಾಗಿರುತ್ತೆ. ಯಾರಿಗೆ ನಾನ್ ವೆಜ್ ಇಷ್ಟ ಇರುತ್ತೆ ಬಟ್ ಅವತ್ತು ತಿನ್ನೋಕೆ ಆಗಿರಲ್ಲ, ಎಲ್ಲರೂ ಫಾಸ್ಟಿಂಗು ಅಥವಾ ವಾರಗಳು ಅದು ಇದು ಮಾಡೋದ್ರಿಂದ ನಾನ್ ವೆಜ್ ತಿಂತಾ ಇರಬೇಕು ಅಂತ ಅನಿಸುತ್ತೆ. ಸೊ ಅಂಥವ್ರಿಗೆ ನಾನ್ ವೆಜ್ ತಿಂದನೇ ಆರಾಮಾಗಿ ಅದೇ ಟೇಸ್ಟು ಬಾಯಿಗೆ ಸಿಗಬೇಕು ಅಂತ ಹೇಳೋರು ಆರಾಮಾಗಿ ಮಾಡ್ಕೊಬೋದು ಈ ಅಡುಗೆನ. ರುಬ್ಬಿರುವಂಥ ಮಿಶ್ರಣಕ್ಕೆ ಸ್ವಲ್ಪನೇ ನೀರು ಸೇರಿಸ್ಕೊಂಡು ಆ ಗ್ರೇವಿಗೆ ಫುಲ್ ಆ್ಯಡ್ ಮಾಡ್ಕೊಳ್ಳಿ. ನೋಡಿ, ಗ್ರೇವಿ ಈ ಥರ ರೆಡಿಯಾಗಿದೆ. ಸೊ ನೆಕ್ಸ್ಟ್ ಸ್ಟೆಪ್ ಬಂದು ಎಲ್ಲ ನೀಟಾಗಿ ಬಾಯ್ಲ್ ಆಗಿ ನೀವು ಫ್ರೈ ಮಾಡ್ಕೊಂಡದ ನಂತರ ಲಾಸ್ಟ್ ಟೆಕ್ಸ್ಚರ್ಗೆ ಕೊತ್ತಂಬರಿನ ಹಾಕಿ ಎರಡರಿಂದ 3 ವಿಷಲ್ ಕೂಗ್ಸಿದ್ರೆ ಸೊ ಈ ಟೊಮೊಟೊ ಗ್ರೇವಿ ಏನಿದೆ ಅದು ಫುಲ್ ಕಂಪ್ಲೀಟ್ ಆಗುತ್ತೆ. ಅದು 2ರಿಂದ 3 ವಿಷಲ್ ಏನಕ್ಕೆ, ನಾವೇನು ಇಂಗ್ರೀಡಿಯೆಂಟ್ಸೇ ಆ್ಯಡ್ ಮಾಡಿಲ್ಲ, ಬಟ್ 2ರಿಂದ 3 ವಿಷಲ್ ಏನಕ್ಕೆ ಬೇಕು ಅಂತ ಹೇಳಿದ್ರೆ ಹಸಿ ಸ್ಮೆಲ್ ಏನಿದೆ ಅದು ನೀಟಾಗಿ ಫ್ರೈ ಆಗಿ ಬಾಯ್ಲ್ ಆಗಲಿಕ್ಕೆ ಅಷ್ಟು ಟೈಮ್ ಬೇಕಾಗುತ್ತೆ. ಸೊ 2ರಿಂದ 3 ವಿಷಲ್ ಆದ ನಂತರ ನೀವು ರೈಸ್ ಜೊತೆಗೆ ಅಥವಾ ಪರಾಟ, ದೋಸೆ ಜೊತೆಗೆ ನೀವು ಹಾಕ್ಕೊಂಡು ತಿನ್ಬೋದು ಇದನ್ನು. ತುಂಬಾ ಚೆನ್ನಾಗಿರುತ್ತೆ. ಸೇಮ್ ನಾನ್ ವೆಜ್ ಸಾಂಬಾರ್ ಥರನೇ, ಸೇರ್ವಾ ಅಂತ ಏನು ಹೇಳ್ತೀವಿ ನೋಡಿ ನಾವು, ನಾನ್ ವೆಜ್ ಇಲ್ಲದೆ ಬರೀ ಸಾಂಬಾರ್ ಥರ ಇರುತ್ತಲ್ಲ, ಸೇಮ್ ಆ ಟೇಸ್ಟ್ ಕೊಡುತ್ತೆ. ಒಂದು ಸಾರಿ ಟ್ರೈ ಮಾಡಿ. ಈ ವಿಡಿಯೋ ನಿಮಗೆ ಇಷ್ಟ ಆಗಿದ್ದಲ್ಲಿ ಲೈಕ್ ಮಾಡಿ, ಕಮೆಂಟ್ ಮಾಡಿ, ಶೇರ್ ಮಾಡಿ. ಹಾಗೆ ಯಾರು ಸಬ್ಸ್ಕ್ರೈಬ್ ಮಾಡಿಲ್ಲ ನನ್ನ ಚಾನಲ್ನ, ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿ ಅಂತ ಕೇಳ್ತಾ, thank you for watching. Next ವಿಡಿಯೋದಲ್ಲಿ ಸಿಗ್ತೀನಿ. ಬಾಯ್.